ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ವೇಳೆ ಜಿಲ್ಲೆಯ ಕೊಂಕಣ್ ಮರಾಠ ಸಮಾಜದವರು ಜಾತಿಯನ್ನು ಕೊಂಕಣ್ ಮರಾಠ ಮತ್ತು ಉಪಜಾತಿಯಲ್ಲಿ ಕುಣಬಿ ಹಾಗೂ ಭಾಷೆಯನ್ನು ಮರಾಠಿ ಎಂದು ನಮೂದಿಸಬೇಕು ಎಂದು ಸಮಾಜದ ಮುಖಂಡ ಜನಾರ್ದನ್ ಗಾಂವ್ಕರ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕೊಂಕಣ ಮರಾಠ ಸಮಾಜವು ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ಸ್ವಾಗತಿಸುತ್ತದೆ. ಈ ಹಿಂದೆ ಸರ್ಕಾರವು ಮರಾಠ ಸಮುದಾಯ ಹಾಗೂ ಅದರ ಒಳಪಂಗಡಗಳಿಗೆ ಮೀಸಲಾತಿ ನೀಡಲು ಎನ್ ಶಂಕರಪ್ಪ ಅಧ್ಯಯನ ಆಯೋಗವನ್ನು ರಚಿಸಿತ್ತು. ಆದರೆ ಆಯೋಗವು ಕೊಂಕಣ ಮರಾಠ ಸಮುದಾಯವನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ. ನಮ್ಮ ಸಮಾಜ ಪ್ರವರ್ಗ ಮೂರು ಬದಲ್ಲಿ ಇರುವ ಕಾರಣ ಸರ್ಕಾರದ ಯಾವುದೇ ಸವಲತ್ತು ಸಿಗುತ್ತಿಲ್ಲ. ಹೀಗಾಗಿ ಸಮುದಾಯದ ಜನಸಂಖ್ಯೆಯನ್ನು ನಿಖರವಾಗಿ ಸರ್ಕಾರಕ್ಕೆ ತಿಳಿಸಲು ಕೊಂಕಣ ಮರಾಠ ಸಮಾಜದ ಪ್ರತಿಯೊಬ್ಬರೂ ಹಿಂದುಳಿದ ಆಯೋಗವು ನಡೆಸಲಿರುವ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಎಂದರು.
ನಮ್ಮದು ಕೊಂಕಣ ಮರಾಠ ಸಮಾಜವು ಕರ್ನಾಟಕ ಸರ್ಕಾರ ಉದ್ದೇಶಿಸಿದ ಹಿಂದುಳಿದ ಸಮುದಾಯದ ಸಮೀಕ್ಷೆಯನ್ನು ಸ್ವಾಗತಿಸುತ್ತದೆ. ನಮ್ಮ ಸಕ ಬರುವ ಹಿಂದುಳಿದ ಆಯೋಗದಲ್ಲಿ ಸಮಾಜ ಜನರು, ಈಗ ನಾವು ನಮ್ಮ ಸಮಾಜ ಜನರಿಗೆ ಏನು ಹೇಳಿದ್ದೇವೆ, ಈಗ ಬರುವ ಸಮೀಕ್ಷೆಯಲ್ಲಿ ನೀವು ನಿಮ್ಮ ಸಮಾಜದ ಇದು ಧರ್ಮ ಹಿಂದೂ ಎಂದು ನೀವು ಮೆನ್ಷನ್ ಮಾಡಬೇಕು, ಜಾತಿ ಕೊಂಕಣ ಮರಾಠ ಎಂದು ಮತ್ತು ಉಪಜಾತಿ ಕುಣಬಿ ಅಂತ ಮೆನ್ಷನ್ ಮಾಡಲಿಕ್ಕೆ ಹೇಳಿದ್ದೇವೆ. ಮತ್ತು ಅದೇ ರೀತಿ ಭಾಷೆ ಮರಾಠಿ ಅಂತ ಇದು ಮಾಡಲಿಕ್ಕೆ ಮೆನ್ಷನ್ ಮಾಡಲಿಕ್ಕೆ ಹೇಳಿದ್ದೇವೆ.
ಮುಖಂಡರಾದ ಗಜಾನಂದ ಆನಂದು ರಾಣೆ, ಅರುಣ್ ಗಾಂವ್ಕರ್, ಆನಂದು ಗಾಂವ್ಕರ್ ಹಾಗೂ ರಾಹುಲ್ ನಾಯ್ಕ್ ಇದ್ದರು. Canara plus news, Karwar.